ನಮಸ್ಕಾರ ವೀಕ್ಷಕರೇ, ನಿಮ್ದೇನಾದರೂ BPL ration card ಇದ್ರೆ ಇನ್ಮೇಲಿಂದ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಕೂಡ ಬರಲ್ಲ. BPL ಆಗಿರಲಿ, APL ಆಗಿರಲಿ, ಅಂತ್ಯೋದಯ ಕಾರ್ಡ್ ಕೂಡ ಇದ್ರೂ ಸಹಿತ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ 2000 ಹಣ ನಿಂತ್ಬಿಡತ್ತೆ. ಇದುವರೆಗೆ ಬಂದಿದ್ರು ಸಹ ಬಂದಿರತ್ತೆ, ಆದರೆ ಇನ್ಮೇಲಿಂದ 11ನೇ ಕಂತು ಹಿಡ್ಕೊಂಡು ಯಾವುದೇ ರೀತಿಯ ಕಂತುಗಳು ಮುಂದಿನ ಕಂತುಗಳು ಬರೋದಿಲ್ಲ, ಇಲ್ಲಿಗೇನೆ ಸ್ಟಾಪ್ ಮಾಡಿಬಿಡ್ತಾ ಇದ್ದಾರೆ. ಸೊ ಯಾಕೆ ಈ ಒಂದು ಕ್ವಶನ್ ನಿಮ್ಮ ತಲೆಯಲ್ಲಿ ಉಂಟಾಗ್ಬೋದು? BPL ration card ಇದೆ ನಮ್ಮದು, ಆದರೂ ಸಹಿತ ಅಮೌಂಟ್ ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ನೀವು ಅಂತ ಇದ್ದೀರಾ ಅಂತ ನೀವು ಕೇಳ್ಬೋದು. ವೀಕ್ಷಕರೇ, ಇಲ್ಲಿ ಏನಾಗಿದೆ ಅಂದರೆ ರೇಷನ್ ಕಾರ್ಡನ್ನು ಈಗ ಎಕ್ಸಾಂಪಲ್ ಸಮೇತವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂದರೆ, ಈಗ ಒಂದು ಹಿರಿಯ ತಂದೆ ತಾಯಿಯರಿರ್ತಾರೆ. ಸೊ ಅವರಿಗೆ ಇಬ್ಬರು ಮಕ್ಕಳಿರ್ತಾರೆ. ಇಲ್ಲಿ ನೋಡಿ, ಹಿರಿಯ ತಂದೆ ತಾಯಿಯರಿರ್ತಾರೆ, ಅವ್ರಿಗೆ ಇಬ್ಬರು ಮಕ್ಕಳಿರ್ತಾರೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಇಂಪಾರ್ಟೆಂಟ್ ಆಗಿರೋಂತಹ ಮಾಹಿತಿ ಇದೆ ಇದು. ಕರೆಕ್ಟಾಗಿ ನೀವು ಕೇಳಿಸ್ಕೊಂಡ್ರೆ ಮಾತ್ರ ಗೊತ್ತಾಗತ್ತೆ. ಇಬ್ಬರು ಮಕ್ಕಳಿರ್ತಾರೆ. ಸೊ ಅವ್ರಿಗೂ ಕೂಡ ಮದುವೆ ಆಗಿರತ್ತೆ, ಅವ್ರಿಗೂ ಕೂಡ ಮದುವೆ ಆಗಿ ಅವ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಸಣ್ಣ ಒಂದು ಮಕ್ಕಳಿರ್ತಾರೆ, ಚಿಕ್ಕ ಮಕ್ಕಳು. ಸೊ ಅವ್ರದ್ದೊಂದು ಏನು ಮಾಡಿರ್ತಾರೆ, ಇವರು ಒಂದು ರೇಷನ್ ಕಾರ್ಡ್ ಬೇರೆ ಹಿರಿಯರದು, ಮತ್ತು ಆ ಒಂದು ಇಬ್ಬರು ಮಕ್ಕಳದು ಬೇರೆ ಬೇರೆ ರೇಷನ್ ಕಾರ್ಡ್ಗಳಿರ್ತವೆ. ಟೋಟಲ್ ಆಗಿ ಒಂದೇ ಮನೆಯಲ್ಲಿ ಎಷ್ಟು ರೇಷನ್ ಕಾರ್ಡ್ ಆದವು ಹೇಳಿ, ಈಗ 3 ರೇಷನ್ ಕಾರ್ಡ್ಗಳಾಗ್ತವೆ. ಸೊ 3 ರೇಷನ್ ಕಾರ್ಡ್ಗಳು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿ 3000 ಅಂದರೆ 6000 ರೂಪಾಯಿ ಹಣವನ್ನು ಪಡೀತಾ ಇರ್ತಾರೆ. ಸೊ ಈಗ ಇಂತಹ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಗೌರ್ಮೆಂಟ್ನವರು ಒಂದೇ ಮನೆಯಲ್ಲಿ ಇದ್ಕೊಂಡು ಮೂರು ಮೂರು ಅಥವಾ ಎರಡೇ ಇದ್ರೂ ಸಹಿತ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ನೀವು ಕೇಳ್ಬೋದು. ಸೊ ಹಾಗೇನೆ ಒಂದು ರೂಲ್ಸನ್ನು ತಂದಿದ್ದಾರೆ. ಯಾಕಂದರೆ ಒಂದೇ ಮನೆಯಲ್ಲಿ 4-5 ಜನ ಮಕ್ಕಳಿದ್ರು ಸಹಿತ 4-5 ರೇಷನ್ ಕಾರ್ಡ್ಗಳನ್ನು ಬೇರೆ ಬೇರೆ ಮಾಡಿಕೊಂಡು 10-10 ಸಾವಿರವರೆಗೆ ಒಂದೇ ಮನೆದವ್ರು ಕೊಡ್ತಾ ಹೋದರೆ ಗೌರ್ಮೆಂಟ್ಗೆ ಬಹಳಷ್ಟು ಲಾಸ್ ಆಗ್ತಾ ಇದೆ. ಸೊ ಈ ಒಂದು ಮಾಹಿತಿಯನ್ನು ಇಟ್ಕೊಂಡು ಅವ್ರು ಏನು ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಮತ್ತೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಮತ್ತು BPL ration card ಕೂಡ ಕ್ಯಾನ್ಸಲ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಅಂತೂ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ, ಅದಕ್ಕೇನಿಲ್ಲ. ಸೊ ಈ ಕಡೆಗೆ BPL ration card ಕೂಡ ಮಾಡೇ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಆ ಒಂದು ಮಾಹಿತಿಯನ್ನು DK Shivakumar ಅವರು ಹೇಳಿರುವಂಥದ್ದು. ಸೊ ಮತ್ತೆ ಇಲ್ಲಿ ಈಗ ಇನ್ನೊಂದು ನೀವು ನಮ್ದು ನಾವು ಬೇರೆ ಬೇರೆ ಮನೆಯಲ್ಲಿದ್ದೀವಿ ಸರ್, ನಮ್ದು ಹೇಗೆ ಮಾಡಬೇಕು, ನಮ್ದು ಅಮೌಂಟ್ ಹೋಗ ಕಟ್ ಆಗತ್ತಾ ಏನು ಬರತ್ತಾ ಅಂತ ನೀವು ಕೇಳ್ಬೋದು. ಅಂದರೆ ನೀವು ಒಂದೇ ಒಂದು ಓಣಿಯಲ್ಲಿ, ಊರು ಬಿಡಿ, ಜಿಲ್ಲೆ ಬಿಡಿ, ತಾಲೂಕು ಬಿಡಿ, ಒಂದೇ ಓಣಿಯಲ್ಲಿ ಇರ್ತಾರ ಅಂತ ಅಂದ್ಕೊಳ್ಳಿ, ಒಂದೇ ಜಾಗದಲ್ಲಿ, ಅಲ್ಲೇ ಬೇರೆ ಬೇರೆ ಸಪ್ರೇಟ್ ಮನೆಗಳಿರ್ತವೆ, ಹೌದಾ? ಓಕೆ, ಒಂದೇ ಸಪ್ರೇಟ್ ಸಪ್ರೇಟ್ ಎರಡು ಮನೆಗಳಿರ್ತವೆ. ಆ ಮನೆಯಲ್ಲಿ ಬೇರೆ ಮಕ್ಕಳು, ಮತ್ತು ಈ ಮನೆಯಲ್ಲಿ ಬೇರೆ ಮಕ್ಕಳು, ಮತ್ತು ಹಿರಿಯರ ತಂದೆ ತಾಯಿ ಮಕ್ಕಳು, ತಂದೆ ತಾಯಿಯರು ಆ ಕಡೆಗೆ ಇರ್ತಾರೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, separate separate ration card, separate separate ಮನೆ ಇರುತ್ತೆ ಅಲ್ಲ. ಸೊ ಅಂಥವ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಕರೆಕ್ಟಾಗಿ ನೋಡ್ಕೊಳ್ಳಿ, ಬೇರೆ ಬೇರೆ ಮನೆ ಇಟ್ಕೊಂಡು ನಿಮ್ಮದೇ ಒಂದು ರೇಷನ್ ಕಾರ್ಡ್ ಮಾಡಿಕೊಂಡು ಅದರಿಂದ ನೀವು ಆ ಅನ್ನವನ್ನು ಪಡಿತಾ ಇದ್ದರೆ, ಅಕ್ಕಿವನ್ನು ಪಡಿತಾ ಇದ್ದರೆ ನಿಮ್ಗೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಅಗತ್ಯವಿಲ್ಲ. ಆರಾಮಾಗಿ ನೀವು ಹಣವನ್ನು ಪಡಿತಾ ಹೋಗ್ಬೋದು, ನಿಮ್ಗೆ ಅಮೌಂಟ್ ಕೂಡ ಬರ್ತಾನೆ ಇರತ್ತೆ. ಆದರೆ ಇಲ್ಲಿ 2ರಿಂದ 3, 2 ಮಾಡಿಸ್ಕೊಂಡಿದ್ರು ಸಹಿತ ನೀವು ಒಂದೇ ಮನೆಯಲ್ಲಿದ್ದರೂ ಸಹಿತ ನಿಮ್ಗೆ ಅಮೌಂಟ್ ಬರೋದು ನಿಂತು ಬಿಡುತ್ತೇನೆ. ಎರಡೇ ಇದ್ರೂ ಸಹಿತ ನಿಂತು ಬಿಡುತ್ತೆ. ಮತ್ತು 3, 4 ಇದ್ದವರಂತೂ ಮುಗಿದೋಯ್ತು, ಅವ್ರದ್ದು ಸಹಿತ ಆ ಒಂದು ರೇಷನ್ ಕಾರ್ಡ್ ಏನು ಮಾಡ್ತಾರೆ, ಡೆಡ್ ಮಾಡುವ ಸಾಧ್ಯತೆ ಇದೆ. ಅದ್ರ ಜೊತೆ ಗೃಹಲಕ್ಷ್ಮಿ ಅಂತೂ ಡೆಡ್ ಆಗೇ ಆಗುತ್ತೆ, ಅಮೌಂಟ್ ಮುಂದೆ ಬರಲ್ಲ. ಸೊ ಮತ್ತೆ ಇಲ್ಲಿ ಏನಾಗ್ತಾ ಇದೆ, ಒಂದೇ ಒಂದು ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಒಂದು ಮನೆಯಲ್ಲಿ ಒಂದೇ ರೇಷನ್ ಕಾರ್ಡ್ ಇರಬೇಕು, ಒಬ್ಬರಿಗೆ ಮಾತ್ರ ಅಮೌಂಟ್ ಬರಬೇಕು. ಒಂದು ಕೇಸ್ ಇಲ್ಲಿ ನೋಡ್ಕೊಳ್ಳಿ, ಯಾವುದೇ ರೀತಿ ಅಂದರೆ ಈಗ ಇಬ್ಬರು ಇದ್ರೂ ಸಹಿತ ಒಂದೇ ರೇಷನ್ ಕಾರ್ಡ್ ಇರಬೇಕು. ಅಂದರೆ ಮಕ್ಕಳದ್ದು ಬೇರೆ ರೇಷನ್ ಕಾರ್ಡ್ ಇದ್ರೂ ಸಹಿತ ತಂದೆ ತಾಯಿದು ಬೇರೆ ರೇಷನ್ ಕಾರ್ಡ್ ಇರುತ್ತೆ, ಒಬ್ಬರದೇನೆ ಅರ್ಜಿ ಸಲ್ಲಿಸಿರ್ಬೇಕಾಗತ್ತೆ, ಮತ್ತೊಬ್ಬರದ್ದು ಅರ್ಜಿ ಸಲ್ಲಿಸಿರಬಾರ್ದು. ಆದರೂ ಸಹಿತ ಅದರಿಂದ ಅಕ್ಕಿ ಹಣವನ್ನು ಪಡಿತಾ ಇದ್ರೆ ನಡೀತಿರುತ್ತೆ. ಅಕ್ಕಿ ಹಣ ಅಂದ್ರೆ ಏನು, ಅಕ್ಕಿ ಹಣ ಪಡಿತಾ ಇದ್ರೆ ನಡೆಯುತ್ತೆ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಇಬ್ಬರೂ ಸಹಿತ ಅರ್ಜಿ ಸಲ್ಲಿಸಲಿಕ್ಕೆ ನಡೆಯಲ್ಲ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ನಿಮ್ಮ ಮನೆಯಲ್ಲೂ ಏನಾದರೂ ಇಬ್ಬಿಬ್ರದ್ದು ಒಂದು ರೇಷನ್ ಕಾರ್ಡ್ ಇದ್ದರೆ, 3 ಜನದ್ದು ರೇಷನ್ ಕಾರ್ಡ್ ಇದ್ದರೆ ಇನ್ಮೇಲಿಂದ ಕ್ಯಾನ್ಸಲ್ ಆಗುತ್ತೆ, ಓಕೆನಾ, ಕ್ಯಾನ್ಸಲ್ ಆಗುತ್ತೆ. ಮತ್ತು ನಿಮ್ದೇನಾದರೂ 4-5 ರೇಷನ್ ಕಾರ್ಡ್ ಇದ್ದರೂ ಸಹಿತ ಒಬ್ಬರದೇ ಅರ್ಜಿ ಸಲ್ಲಿಸಿ ಇನ್ನು 3 ರೇಷನ್ ಕಾರ್ಡ್ಗಳಿಂದ ಅಕ್ಕಿ ಮಾತ್ರ ಪಡಿತಾ ಇದ್ದರೆ ನಿಮ್ಗೆ ಅಮೌಂಟ್ ಬರ್ತಾನೆ ಇರುತ್ತೆ. ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಬೇಡಿ. ಮತ್ತು ಇಲ್ಲಿ ನಿಮ್ಮ ಅಣ್ಣ ತಮ್ಮಂದಿರದು ಬೇರೆ ಬೇರೆ ರೇಷನ್ ಕಾರ್ಡ್ಗಳಿದ್ದು ಬೇರೆ ಬೇರೆ ಮನೆ ಇದ್ದರೆ ನಡೆಯುತ್ತೆ, ಅದಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಒಂದೇ ಮನೆಯಲ್ಲಿ ಇಟ್ಕೊಂಡು 3-4 ರೇಷನ್ ಕಾರ್ಡ್ಗಳನ್ನು ಇಟ್ಕೊಂಡು ಹಣವನ್ನು ಪಡಿತಾ ಇದ್ದರೆ ಇದೇ ಒಂದು ಗೌರ್ಮೆಂಟ್ನವರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಈ ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿ ವೀಕ್ಷಕರೇ, ಅದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಕರೆಕ್ಟಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ, ಯಾಕಂದರೆ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ bye bye, take care friends.